ಕೋಳಿ ಶೆಡ್ ನಿರ್ಮಿಸಲು ತಂದಿದ್ದ ಕಬ್ಬಿಣದ ಪೈಪ್ ಕದ್ದ ಕಳ್ಳರು. ಹೊಸದಾಗಿ ಕೋಳಿ ಶೆಡ್ ನಿರ್ಮಿಸಲು ಸಾವಿರಾರು ರೂಪಾಯಿ ಬಂಡವಾಳ ಹಾಕಿ ತಂದಿದ್ದ ಕಬ್ಬಿಣದ ಪೈಪ್ಗಳನ್ನು ಮತ್ತು ಬೆಳೆಗಳಿಗೆ ನೀರು ಹಾಯಿಸಲು ತಂದಿದ್ದ ಪೈಪ್ಗಳನ್ನು ಕಳ್ಳರು ಕದ್ದು ಒಯ್ದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಗೋಮಾಳದ ಸಮೀಪ ಪತ್ರಕರ್ತರಾದ ಈಶ್ವರಪ್ಪ ತಮ್ಮ ಜಮೀನಿನಲ್ಲಿ ಹೊಸದಾಗಿ ಕೋಳಿ ಶೆಡ್ ನಿರ್ಮಿಸಲು ತಂದಿದ್ದ ಕಬ್ಬಿಣದ ಪೈಪ್ಗಳು, ಇನ್ನಿತರೆ ಅಗತ್ಯ ವಸ್ತುಗಳನ್ನು ತೆಗೆದುಕೊಂಡು ಬಂದು ಕೋಳಿ ಶೆಡ್ ನಿರ್ಮಿಸುತ್ತಿದ್ದು, ಇದನ್ನು ಗಮನಿಸಿದ ಕಳ್ಳರು ರಾತ್ರಿ ಸಮಯದಲ್ಲಿ ಜಮೀನಿಗೆ ಹೋಗಿ 12 ಇಂಚು ಉದ್ದ, 3 ಇಂಚು ಅಗಲ ಇರುವ 6 ಪೈಪ್ಗಳು ಹಾಗೂ ನೀರಾವರಿ ಜಮೀನಿನಲ್ಲಿ ಬೆಳೆಗೆ ನೀರು ಹಾಯಿಸಲು ಇದ್ದ 20 ಇಂಚು ಉದ್ದದ 8 ಪೈಪ್ಗಳನ್ನು ಕದ್ದುಕೊಂಡು ಹೋಗಿದ್ದಾರೆ. ಎಂದಿನಂತೆ ಕೋಳಿ ಶೆಡ್ ನಿರ್ಮಿಸುವ ಕೆಲಸವನ್ನು ಮಾಡಲು ಈಶ್ವರಪ್ಪ ತನ್ನ ಜಮೀನಿಗೆ ಕೂಲಿ ಕಾರ್ಮಿಕರು ಬಂದಾಗ ಕಬ್ಬಿಣದ ಪೈಪ್ಗಳು, ಬೆಳೆಗಳಿಗೆ ನೀರು ಹಾಯಿಸಲು ಇದ್ದ ಪೈಪ್ಗಳು ಕಾಣದೇ ಇರುವುದರಿಂದ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಘಟನಾ ಸ್ಥಳಕ್ಕೆ ಚಳ್ಳಕೆರೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ವರದಿ ಮೌನೇಶ್ ಆಚಾರ್, NKS TV4, Challakere.